Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೀವು ಆರಿ ವರ್ಕ್ ಮಾಡ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ಬಳಿ ಆರಿ ವರ್ಕ್ನ ಸ್ಟ್ಯಾಂಡ್ ಇದ್ದೇ ಇರತ್ತೆ ಅಲ್ವಾ? ಅದನ್ನು ನೀವು ಹೇಗೆಲ್ಲ ಮೇಂಟೈನ್ ಮಾಡ್ಬೋದು ಅನ್ನೋದನ್ನು ನಾನಿವತ್ತು ನನ್ನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದ ನೋಟಿಫಿಕೇಷನ್ ಬಂದ ಕೂಡಲೇ ನೀವು ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆರಿ ವರ್ಕ್ ಸ್ಟ್ಯಾಂಡನ್ನ ತುಂಬ ದಿನ ಬಾಳಿಕೆ ಬರೋ ರೀತಿ ಹೇಗೆ ಮಾ ಮೇಂಟೈನ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಆರಿ ವರ್ಕ್ನ ಫ್ರೇಮು. ಇದು ತುಂಬ ತೆಳು ಇರತ್ತಲ್ವ ಫ್ರೆಂಡ್ಸ್? ನೋಡಿ, ಹೀಗೆ ಮಾಡಿದರೆ ಇದು ಬಳಕತ್ತೆ. ನೋಡಿ, ಹೀಗೆ ಮಾಡಿ ನೋಡಿ ನೋಡಿ ಬಳಕತ್ತೆ ಅಲ್ವಾ? ನೋಡಿ, ಇದು ಮಾಮೂಲಾಗಿ ಬ್ಲ್ಯಾಕ್ ಕಲರಲ್ಲಿ ಸಿಗತ್ತೆ. ಅಂದರೆ ಅಂದರೆ ಇದನ್ನ ತುಂಬ ಲೈಟ್ ವೆಯ್ಟ್ ಇರೋ ಕಬ್ಬಣದಿಂದ ಮಾಡಿರ್ತಾರೆ. ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ಅಂದರೆ ಇದಕ್ಕೆ ಹಾಗೆ ಇಟ್ಬಿಟ್ರೆ ಇದಕ್ಕೆ ತುಕ್ಕು ಬರೋ ಚಾನ್ಸು ರಾಶಿ ರಾಶಿ ಇರತ್ತೆ, ಅಂದರೆ ರಸ್ಟ್ ಬಂದುಬಿಡತ್ತಲ್ವ? ಅದಕ್ಕೋಸ್ಕರವಾಗಿ ನಾವು ಏನು ಮಾಡಬೇಕು ಅಂತ ಇವಾಗ ನಾನು ಹೇಳ್ತಾ ಇದ್ದೀನಿ. ಹಾರ್ಡ್ವೇರ್ ಶಾಪ್ನಲ್ಲಿ ನಿಮಗೆ ಎನಾಮೆಲ್ ಪೇಂಟ್ ಅಂತ ಸಿಗತ್ತಲ್ವ, ನೀವು ಯಾವ ಕಲರ್ನಾದ್ರು ತೊಗೋಬೋದು. ಬ್ಲ್ಯಾಕು ಅಥವಾ ರೆಡ್ಡು, ಗ್ರೀನು, ಯಾವುದೇ ಕಲರ್ನಾದ್ರು ತೊಗೋಬೋದು. ನಾನಿಲ್ಲಿ ನನ್ನ ಹತ್ರ ರೆಡ್ ಇತ್ತು, ಅದನ್ನೇ ಯೂಸ್ ಮಾಡಿದ್ದೀನಿ. ಒಂದು ಪೇಪರ್ನ ನೆಲಕ್ಕೆ ಹಾಸ್ಕೊಂಡ್ಬಿಟ್ಟು ಇದು ಫ್ರೇಮ್ನ ಮೇಲೆ ಇಟ್ಕೊಂಡು ಒಂದು ದಪ್ಪದಾದ ಬ್ರಷ್ ತೊಗೊಂಡು, ದೊಡ್ಡ ಬ್ರಷ್ ತೊಗೊಳ್ಳಿ, ಅದನ್ನು ತೊಗೊಂಡ್ಬಿಟ್ಟು ಒಂದು ಕೋಟ್ ಪೇಂಟಿಂಗ್ನ ನೀಟಾಗಿ ಹಚ್ತಾ ಬನ್ನಿ. ಆಮೇಲೆ ಮತ್ತೆ ಪೇಪರ್ ಮೇಲೆ ಇಟ್ಕೊಂಬಿಡಿ. ಇದನ್ನು ಸುಮಾರು ಒಂದು ಎರಡರಿಂದ ಮೂರು ಗಂಟೆ ಹೊತ್ತು ಫುಲ್ ಡ್ರೈ ಆಗಬೇಕು. ಹಾಗೆ ಅಲ್ಲಿವರೆಗೂ ಟಚ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಸ್ಕ್ರೂ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಮಾತ್ರ ಹಚ್ಚಬೇಡಿ ಪೇಂಟನ್ನ. ನಿಮಗೆ ಸ್ಕ್ರೂನ ತೆಗಿಯೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗತ್ತೆ.
ಸ್ಕ್ರೂ ಬಿಟ್ಟು ಉಳಿದೆಲ್ಲ ಪಾರ್ಟ್ಗೂ ನೀವು ಪೇಂಟನ್ನು ಹಚ್ಬೋದು. ಆಮೇಲೆ ಒನ್ ಟೂ ತ್ರೀ ಅವರ್ಸ್ ಆದಮೇಲೆ ನೀವು ಒಂದು ಸಲ ಚೆಕ್ ಮಾಡಿ, ಡ್ರೈ ಆಗಿರೋದು ಗೊತ್ತಾಗತ್ತೆ. ಆಮೇಲೆ ನೀವು ಮತ್ತೊಂದು ಕೋಟಿಂಗ್ ಪೇಂಟಿಂಗ್ನ ಮಾಡ್ಬೋದು. ಮತ್ತು ಒಂದು ಟೂ ತ್ರೀ ಅವರ್ಸ್ ಬಿಡಿ, ಮತ್ತು ಇನ್ನೊಂದು ಕೋಟಿಂಗ್ನ ಪೇಂಟಿಂಗ್ ಮಾಡಿ. ಒಟ್ಟು ಮೂರು ಕೋಟಿಂಗ ಪೇಂಟಿಂಗ್ನ ಮಾಡಬೇಕು. ಪೇಂಟು ಹಚ್ಚಿರೋದು ತುಂಬ ದಪ್ಪದಾಗಿ ಬರುತ್ತೆ. ಮತ್ತು ಈ ಫ್ರೇಮು ಟೈಟಾಗಿ ಅಂದರೆ ಗ್ರಿಪ್ಪಾಗಿ ಪೇಂಟ್ ಹಿಡ್ಕೊಂಡು ಸ್ವಲ್ಪ ಹಾರ್ಡ್ನೆಸ್ಸು ಬರುತ್ತೆ ಮತ್ತು ರಸ್ಟು ಹಿಡಿಯೋಲ್ಲ. ಇದರಿಂದ ಪೇಂಟು ಸಾರಿ ಇದರಿಂದ ಫ್ರೇಮು ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಮತ್ತೊಂದು ಟಿಪ್ಸ್ ಏನು ಅಂತ ಅಂದರೆ, ಪಾಣಿ ಪಂಚೆ ಇರುತ್ತಲ್ಲ, ಅದನ್ನ ಉದ್ದದಾಗಿ ಕಟ್ ಮಾಡ್ಕೊಂಬಿಡಿ. ಇಲ್ಲ ನಿಮ್ಮ ಹತ್ರ ಬೇರೆ ಯಾವ್ದಾದ್ರು ಕಾಟನ್ ಪೀಸ್ ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಅದನ್ನ ಕಟ್ ಮಾಡಿಕೊಂಡು ಎರಡು ಇಂಚ್ಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಆದಮೇಲೆ ಅದನ್ನ ಜಾಯಿಂಟ್ ಮಾಡ್ಕೊಳ್ಳಿ. ಚಿಕ್ಕ ಪೀಸ್ ಆದ್ದರಿಂದ ಜಾಯಿಂಟ್ ಮಾಡಿ ಒಂದು ಸ್ವಲ್ಪ ಫೆವಿಕಾಲ್ ಅಥವಾ ವೈಟ್ ಗ್ಲೂ, ಫ್ಯಾಬ್ರಿಕ್ ಗ್ಲೂ ಇರುತ್ತಲ್ಲ ನಿಮ್ಮ ಹತ್ರ, ಅದನ್ನು ಸ್ಟಾರ್ಟಿಂಗಲ್ಲೇ ಹಚ್ಚಿ ಒಂದು ಅರ್ಧ ಇಂಚಿಗೆ ಹಚ್ಚಿ ಫ್ರೇಮ್ಗೆ ಹಚ್ ಸುತ್ತಬಿಡಿ ಬಟ್ಟೆನ. ಫುಲ್ ಫ್ರೇಮ್ಗೂ ನೀವು ಬಟ್ಟೆನ ಸುತ್ತುತ್ತಾ ಬರಬೇಕು. ಫುಲ್ ಫ್ರೇಮ್ಗೆ ಸುತ್ತಿ ಆದಮೇಲೆ ನೀವು ಫ್ಯಾಬ್ರಿಕ್ ಅಥವಾ ವೈಟ್ ಗ್ಲೂ ಏನು ಫೆವಿಕಾಲ್ ಏನು ಯೂಸ್ ಮಾಡಿರ್ತೀರಲ್ಲ, ಆ ಪೇಂಟ್ಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ಮಿಕ್ಸ್ ಮಾಡಿ ಆದಮೇಲೆ ನೀವು ಚ ಆ ಪೇಂಟ್ ಮಿಕ್ಸಿಂಗ್ನ ಚೆನ್ನಾಗಿ ಆ ಬಟ್ಟೆ ಮೇಲೆ ಹಚ್ತಾ ಬನ್ನಿ. ಒಂದು ಎರಡು ಮೂರು ಕೋಟಿಂಗ್ ಹಚ್ಚಿ ನಿಮಗೆ ಆ ಬಟ್ಟೆ ಏನು ಕರೆಕ್ಟಾಗಿ ಗ್ರಿಪ್ಪಾಗಿ ಇರುತ್ತೆ. ನೋಡಿ, ಇದು ವುಡನ್ ಫ್ರೇಮ್ ಇದೆಯಲ್ಲ, ಇದಕ್ಕೂ ಸಹ ನೀವು ಅದೇ ರೀತಿ ಬಟ್ಟೆನ ಫುಲ್ಲು ಸುತ್ಕೋಬೋದು. ನೋಡಿ, ಈ ಥರ ಸಪ್ರೇಟ್ ಮಾಡಿಕೊಂಡು ನೀವು ಬಟ್ಟೆನ ಸುತ್ತುತ್ತಾ ಹೋಗ್ಬೋದು. ಆವಾಗ ನಿಮಗೆ ನಿಮ್ಮ ವುಡನ್ ಫ್ರೇಮ್ ತುಂಬ ದಿನ ಬಾಳಿಕೆ ಬರುತ್ತೆ. ತುಂಬ ದಪ್ಪದಾಗಿ ಸುತ್ತಬೇಡಿ ವುಡನ್ ಫ್ರೇಮ್ಗೆ, ಯಾಕೆ ಅಂತಂದರೆ ಆರಿ ಫ್ರೇಮ್ ಒಳಗಡೆ ಕರೆಕ್ಟಾಗಿ ಗ್ರಿಪ್ಪಾಗಿ ನಿಲ್ಲಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಎರಡು ರೀತಿ ಟಿಪ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಆರಿ ಸ್ಟ್ಯಾಂಡನ್ನ ಹೇಗೆ ಮೇಂಟೈನ್ ಮಾಡ್ಕೋಬೋದು ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇವೆರಡು ಟಿಪ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಆರಿ ಫ್ರೇಮ್ನ ತುಂಬ ದಿನ ಬಾಳಿಕೆ ಬರೋ ಹಾಗೆ ನೋಡ್ಕೊಳ್ಳಿ. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ, ಹಾಗೂ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ನಿಮ್ಮ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರು ಬಳಿ ಇರುವ ಆರಿ ಫ್ರೇಮ್ನ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.